Hello everyone, welcome to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಲೇಟ್ ಪೋಸ್ಟ್ ವಿಡಿಯೋ. ಅಮ್ಮನ ಮನೆಗೆ ಹೋಗಿದ್ನಲ್ಲ, ಸೊ ಆವಾಗ ಶೂಟ್ ಮಾಡಿದ್ದು. ಇದು ನೋಡ್ತಿದ್ದೀರಲ್ಲ ನೀವು, ಇದು ಎತ್ತಿನ ಗಾಡಿ. ಯಾರಿಗೆಲ್ಲ ಗೊತ್ತಿದೆ, ಯಾರೆಲ್ಲ ಇದರಲ್ಲಿ ಹೋಗಿದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನಾವು ಚಿಕ್ಕ ಮಕ್ಳು ಇರಬೇಕಾದ್ರೆ ಜಾಸ್ತಿ ಇದರಲ್ಲಿ ಓಡಾಡ್ತಿದ್ವಿ. ಅಜ್ಜಿ ಅವ್ರದ್ದು ಎತ್ತಿನ ಗಾಡಿ ಇತ್ತು ಆ್ಯಂಡ್ ಅವ್ರದ್ದು ತೋಟ ಇತ್ತು. ತೋಟಕ್ಕೆ ಮನೆಗೆ ಜಾಸ್ತಿ ಓಡಾಡ್ತಿದ್ವಿ. ಅಂದರೆ ಸ್ಕೂಲ್ ಹಾಲಿಡೇಸ್ ಇದ್ದಾಗೆಲ್ಲ ತೋಟಕ್ಕೆಲ್ಲ ಜಾಸ್ತಿ ಹೋಗ್ತಿದ್ವಾ. ಸೊ ಹಾಗಾಗಿ ಮತ್ತು ಇಲ್ಲಿ ನಮ್ಮ ಮಾಮವ್ರ ಮನೆ ಹತ್ರ ನಿಮಗೊಂದು ತೋರಿಸ್ತೀನಿ ಬನ್ನಿ. ಇಲ್ಲಿ ನಮ್ಮದು ತಾತನ ಫೋಟೋನ ಟೈಲ್ಸಲ್ಲಿ ಹಾಕಿಬಿಟ್ಟು ಹಾಕ್ಸಿದ್ದಾರೆ ನಮ್ಮ ಮಾಮ. ಈ ಥರ ಡಿಸೈನ್ ಮಾಡಿಸಿರೋದು ರಿಯಲಿ ತುಂಬ ಚೆನ್ನಾಗಿದೆ. ಒಳ್ಳೆ ಐಡಿಯಾ ಬಂದಿದೆ ನಮ್ಮ ಮಾಮನಿಗೆ. ಇವರು ಆ್ಯಕ್ಚುಲಿ ನಮ್ಮ ಅಮ್ಮನ ಓನ್ ಬ್ರದರು, ಅವ್ರದ್ದು ಇದು ಮನೆ. ಇನ್ನು ಸೊ ಇದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಕ್ಲಿಪ್ ಮಾಡಿಕೊಂಡೆ. ಇಲ್ಲಿ ಮಕ್ಕಳು ನೋಡಿ ಸಮ್ಮರ್ ಹಾಲಿಡೇಸ್ನ ಹೇಗೆ ಎಂಜಾಯ್ ಮಾಡ್ತಿದ್ದಾರೆ ಅಂತ. ನಾವೆಲ್ಲ ಅಜ್ಜಿ ತಾತ ಅವ್ರ ಮನೆಗೆ ಹೋಗ್ಬಿಟ್ಟು ಜಾಸ್ತಿ ಆಟ ಆಡೋದೆಲ್ಲ ಮಾಡ್ತಿದ್ವಿ. ಮಕ್ಕಳೆಲ್ಲ ಜಾಸ್ತಿ ಸೇರಿದ್ರೆ. ಇಲ್ಲಿ ಮಕ್ಕಳೆಲ್ಲ ಮೊಬೈಲ್ ನೋಡಿಕೊಂಡು ಟೈಮ್ ಪಾಸ್ ಮಾಡ್ತಿದ್ದಾರೆ. ಸೊ ನಾನು ಆದಷ್ಟು ಮೊಬೈಲ್ನ ಅವಾಯ್ಡ್ ಮಾಡ್ತಿದ್ದೆ. ಸೊ ಸ್ವಲ್ಪ ಹೊತ್ತು ಆಟ ಆಡೋದು, ಸ್ವಲ್ಪ ಹೊತ್ತು ಮೊಬೈಲ್ ನೋಡೋದು ಹಾಗೆ ಮಾಡ್ತಾ ಇದ್ದಾರೆ. ಇನ್ನು ಅಮ್ಮನ ಮನೇಲಿ ಒಂದು ಒನ್ ವೀಕ್ ಹಾಗೆ ಇದ್ದು ನಾನು ರಿಟರ್ನ್ ಬ್ಯಾಂಗ್ಳೂರ್ಗೆ ಬಂದೆ. ಇನ್ನು ನಮ್ಮ ಮಾಮ ಅವ್ರದ್ದು ಸಿಂಧಿ ಹಸು ಎಲ್ಲ ಇತ್ತ, ಸೊ ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡೆ. ನೋಡಿ ಆರಾಮಾಗಿ ಕೂತಿದ್ದಾವೆ. ಬೆಳ ಬೆಳಗ್ಗೆ ವೀಡಿಯೋನ ಮಾಡ್ತಿದ್ದೆ ನಾನು. ಇನ್ನು ತಣ್ಣಗಿದೆ ಅಂತ ಹೇಳಿಬಿಟ್ಟು ಕ್ಲೈಮೇಟು ಬೆಳಗ್ಗೆನೆ ಹೊರಗಡೆ ಕಟ್ಟಾಕಿದ್ರ. ಇನ್ನು ಬಿಸಿಲು ಆಗ್ತಾ ಆಗ್ತಾ ಶೆಡ್ ಒಳಗಡೆ ಹಾಕ್ಬಿಡ್ತಾರೆ. ಇದು ನಮ್ಮ ಮಾಮ ಅವ್ರದ್ದು ಮನೆ. ಮನೆ ಮುಂದೆ ಜಾಸ್ತಿ ಸ್ಪೇಸ್ ಇದೆ. ಅಲ್ಲೇ ಇದು ಹಸು ಎಮ್ಮೆ ಎಲ್ಲ ಕಟ್ಟಾಕಿದ್ದಾರೆ. ಇದೆಲ್ಲ ಹಸುದು ಎಮ್ಮೆದೆಲ್ಲ ಮರಿಗಳು. ಇಲ್ಲಿ ಒಂದು ಎರಡು ಎಮ್ಮೆ ಇದೆ, ಇದನ್ನು ಇಲ್ಲೇ ಕಟ್ಟಾಕಿದ್ದಾರೆ. ಅಲ್ಲೋಗು ಅಲ್ಲೋಗು, ಇಲ್ಲಿ ಚಿಕ್ಕದು ನಾಯಿ ಮರಿ. ಇಲ್ಲಿ ಬಾ, ಹಸುನ್ ಹಸುನ್ ಮುಟ್ಟು, ಇಲ್ಲಿ ಇಲ್ಲಿ ಹಸುನ್ ಮುಟ್ಟು. ಅದೇನು ಮಾಡಲ್ಲ ಬಿಡು, ಕಟ್ಟಾಕಿದ್ದಾರೆ ಬಿಡು, ಕಟ್ಟಾಕಿದ್ದಾರೆ. ಗವಿ ಇಲ್ಲಿ ಹಸುನ್ ಮುಟ್ಟು, ಇಲ್ಲಿ ಇಲ್ಲಿ, ಏಯ್ ಇದು ಮುಟ್ಟು, ಅದು ಮುಟ್ಟು. ಏನು ಮಾಡ್ತು? ಆಮೇಲೆ ಹಸು ಕಟ್ಟಾಕಕ್ಕೆಲ್ಲ ಈ ಥರ ಶೆಡ್ ಥರ ಮಾಡ್ಕೊಂಡಿದ್ದಾರೆ. ಇನ್ನು ಬೆಳಗ್ಗೆ ಅಲ್ವಾ, ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಸುಗಳನ್ನೆಲ್ಲ ಹೊರಗೆ ಕಟ್ಟಾಕಿದ್ದಾರೆ. ಇನ್ನು ಇಲ್ಲೆಲ್ಲ ನೀಟಾಗಿ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಇದು ಹುಲ್ಲೆಲ್ಲ ಹಾಕ್ಲಿಕ್ಕೆ ಅಂತ ಹೇಳಿ ಈ ಥರ ಮಾಡ್ಕೊಂಡಿರೋದು. ಇನ್ನು ನೋಡಿ ಸಮ್ಮರ್ ಅಲ್ವಾ, ಇದು ಸೆಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಫ್ಯಾನ್ ಕೂಡ ಹಾಕ್ಸಿದ್ದಾರೆ. ಗವೆ ಇದೇನು ಗೊತ್ತಾ, ಹಸುದ ಮನೆ ಇದು ಆಯಿತಾ. ಹಸುಗೆ ಮೊಮ್ಮೆ ಎಲ್ಲ ಇಲ್ಲಿ ಹಾಕ್ತಾರೆ. ಇಲ್ಲಿ ಇಲ್ಲೆಲ್ಲ ಮೊಮ್ಮು ತಿನ್ನುತ್ತೆ, ಹಸು ಎಲ್ಲ ಇಲ್ಲಿರುತ್ತೆ. ಹಸು ಮನೆ ಇದು ಆಯಿತಾ. ಹ್ಞೂ ಇದೆಲ್ಲ ಮೊಮ್ಮು ತಿನ್ನೋದು, ಇದು ಪ್ಲೇಟು ಹಸುಗೆ. <laughs> ಅರ್ಥ ಆಯ್ತಾ? ಬಾ ಹೋಗೋಣ ಬಾ. ಫುಲ್ ಬೆಳ ಬೆಳಗ್ಗೆನ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹ್ಞೂ
ಆಮೇಲೆ ಹಸುಗಳಿಗೆಲ್ಲ ನೀರು ಕುಡಿಯೋಕ್ಕೆ ಅಂತ ಹೇಳಿ ಈ ಥರ ತೊಟ್ಟಿ ಎಲ್ಲ ಮಾಡ್ಕೊಂಡಿದ್ದಾರೆ. ಇನ್ನು ಯಾವಾಗಲೂ ನೀರು ಕುಡಿಸ್ತಾ ಇರಬೇಕಲ್ಲ, ಅದರಲ್ಲಿ ಬಿಸಿಲು ಜಾಸ್ತಿ ಇದೆ. ಆಮೇಲೆ ಇಲ್ಲಿ ಇನ್ನೂ ಒಂದೆರಡು ಹಸು ಕಟ್ಟಾಕಿದಾರಲ್ಲ, ಇದು ಇನ್ನೊಂದು ಮಾಮ ಅವ್ರದ್ದು. ಇಲ್ಲಿ ಈ ಎರಡು ಹಸುಗಳಿಗೆ ಇದು ಇನ್ನೊಂದು ಶೆಡ್ ಮಾಡ್ಕೊಂಡಿರೋದು.
ಮುಟ್ಟು. ಹ್ಞೂ ಮುಟ್ಟು. ಐ ಏನು ಮಾಡಲ್ಲ, ಏನು ಮಾಡಲ್ಲ. ಹಿಂಗೆ ಅಂತಿದ್ಯಾ? ಹ್ಞೂ ಏನು ಮಾಡ್ತು ಇದಾ?
ಇದು ಇನ್ನೂ ಒಂದು ಶೆಡ್ಡು, ಇದು ಸ್ವಲ್ಪ ದೊಡ್ಡದಾಗಿ ಮಾಡಿಸ್ಕೊಂಡಿದ್ದಾರೆ. ಇದು ಇನ್ನೊಂದು ಮಾಮ ಅವ್ರದ್ದು.
ಹ್ಞೂ ಹ್ಞೂ ಸರಿ ಬಿಡಿ.
ಆಮೇಲೆ ಇಲ್ಲಿ ನೋಡ್ತಿದ್ದೀರಲ್ವಾ, ಇದು ಹುಲ್ಲು ಕಟ್ ಮಾಡೋ ಮಿಷನು. ಅಲ್ಲಿ ಉದ್ದುದ್ದಕ್ಕಿದೆ ಅಲ್ವಾ ಹುಲ್ಲು, ಅದನ್ನ ಇದು ಮಿಷನ್ ಒಳಗಡೆ ಇಟ್ಬಿಟ್ಟು ಇದು ರೆಡ್ ಕಲರ್ ಬಟನ್ನ ಪ್ರೆಸ್ ಮಾಡಿದ್ರೆ ಅದು ಸ್ವಲ್ಪ ಪುಡಿ ಪುಡಿ ಆಗುತ್ತೆ. ಸೊ ಅಂದರೆ ಪುಡಿ ಪುಡಿ ಆದರೆ ಅದು ಹಸುಗಳಿಗೆ ತಿನ್ನಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಆ ಥರ ಮಾಡ್ತಾರೆ.
ಏನು ಗವ್ಯ,
ಇದು ಮುಟ್ತೀನಿ.
ಅದು ಮುಟ್ತೀಯಾ? ಮುಟ್ಟು.
ನೀನು ಮುಟ್ಪ, ನೀನು ಮುಟ್ಟ.
ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ.
ಆಮೇಲೆ ಇದೆಲ್ಲ ಹಸುಗಳಿಗೆ ದಾನ ಅಂತ ಹೇಳ್ತಾರೆ, ಅಂದರೆ ದಾನ ಕೊಡೋದು ಅದು ತಿನ್ನೋಕ್ಕೆ. ಇದು ಸ್ವಲ್ಪ ನೀರಲ್ಲೇ ನೆನೆಸ್ಬಿಟ್ಟು ಒಂದು half an hour one hour ಹಾಗೆ ಆಮೇಲೆ ಹಸುಗಳಿಗೆ ಇಡ್ತಾರೆ ತಿನ್ನೋಕ್ಕೆ. ಇಲ್ಲಿ ನೋಡಿ ನಮ್ಮಕ್ಕ ಹಾಲನ್ನ ಹಿಂಡ್ತಿದ್ದಾರೆ, ಅಂದರೆ ನ್ಯಾಚುರಲ್ ಆಗಿ ಈ ಥರ ಮಾಡ್ತಾರೆ. ಇದು ಮಿಷನ್ ಕೂಡ ಇದೆ, ಮಿಷನ್ ಹಾಕ್ಬಿಟ್ರೆ ಆಟೋಮೆಟಿಕ್ಕಾಗಿ ಅದೇ ಹಿಂಡುತ್ತೆ ಮಿಷನು. ಬಟ್ ಮಿಷನ್ ಇಲ್ಲೇ ಇವರು ನ್ಯಾಚುರಲ್ ಆಗಿ ಮಾಡ್ತಿದ್ದಾರೆ. ನೋಡಿ ಹಾಲು ಎಷ್ಟು ನೊರೆ ನೊರೆ ಇದೆ. ನನಗಂತೂ ಹಸೆದು ಕುಡಿಯೋರಿಗೆ ಆರಾಮಾಗಿ ಕುಡಿಬೋದು, ನಾನೆಲ್ಲ ಹಸೆದೆಲ್ಲ ಕುಡಿಯಲ್ಲ. ಸೊ ಹಾಗೆ ನೋಡಿದ್ರೆ ಕುಡಿಬೇಕು ಅಂತ ಫೀಲ್ ಆಗ್ತಿದೆ. ಚೆನ್ನಾಗಿದೆ ಹಾಲಂತೂ ಫ್ರೆಶ್ ಆಗಿ. ಆಮೇಲೆ ಇಲ್ಲಿ ನಮ್ಮ ಮಾಮ ಅವ್ರದ್ದು ಡೈರಿ ಇದೆ, ಹಾಲು ಡೈರಿ. ಇವರೇ ಡೈರಿ ಮೇಂಟೈನ್ ಮಾಡೋದು ಊರಲ್ಲೆಲ್ಲ. ಆಮೇಲೆ ಹಾಲು ಹೇಗೆ ಟೆಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇವರು ನಮ್ಮ ಮಾಮ, ಅಮ್ಮ ಅವ್ರ ತಮ್ಮ. ಫಸ್ಟು ಸ್ವಲ್ಪ ಹಾಲನ್ನ ತೊಗೊತಾ ಇದ್ದಾರೆ ಇವರು. ಆಮೇಲೆ ಅದನ್ನು ಈ ಥರ ತಿರುಗಿಸ್ತಿದ್ದಾರೆ, ಆ ಗ್ಲಾಸಲ್ಲಿ ಈ ಗ್ಲಾಸಲ್ಲಿ ಹಾಕ್ಬಿಟ್ಟು ಈ ಥರ ಸ್ವಲ್ಪ ತಿರುಗಿಸ್ಬಿಟ್ಟು ಒಂದು ಚಿಕ್ಕದು ಡಬ್ಬಿ ಇರುತ್ತೆ, ಆ ಡಬ್ಬಿ ಒಳಗಡೆ ಹಾಕ್ಬಿಟ್ಟು ಆ ಮಿಷನ್ಗೆ ಇಡ್ತಾರೆ ನೋಡಿ. ಈ ಥರ ಇಟ್ಬಿಟ್ಟು ಒಂದು ಸ್ವಿಚ್ನ ಆನ್ ಮಾಡ್ತಾರೆ ಅಲ್ಲಿ, ಗ್ರೀನ್ ಕಲರ್ ಸ್ವಿಚ್ನ. ಸೊ ಈ ಥರ ಮಾಡೋದ್ರಿಂದ ಒಂದು ಟೂ ಟು ತ್ರೀ ಮಿನಿಟ್ಸ್ ಹಾಗೆ ಬಿಟ್ಬಿಡ್ತಾರೆ. ಅದೊಂಥರ ಸೌಂಡ್ ಬರ್ತಾ ಇರುತ್ತೆ. ಅಲ್ಲಿ ನಿಮಗೆ ಲೈಟಿಂಗ್ ಬರ್ತಾ ಇದೆ ನೋಡಿ ಪಕ್ಕದಲ್ಲಿ. ಅಲ್ಲಿ ಬಂದು ಫ್ಯಾಟ್ ಕಂಟೆಂಟ್ ಎಷ್ಟಿದೆ ಆ್ಯಂಡ್ ಇದರಲ್ಲಿ ವಾಟರ್ ಕಂಟೆಂಟ್ ಎಷ್ಟಿದೆ, ನೆಕ್ಸ್ಟು ಕಲರ್ ಕಲರು ಯಾವ ಥರ ಇದೆ ಅಂತ ಹೇಳಿಬಿಟ್ಟು ಎಲ್ಲನೂ ಡೀಟೇಲ್ಸ್ ಅಲ್ಲಿ ಕಾಣಿಸುತ್ತೆ ನಮಗೆ. ಇನ್ ಕೇಸ್ ಡೈರಿಗೆ ಹಾಲು ಕೊಡೋರು ಹಾಲಲ್ಲೇನಾದರೂ ನೀರನ್ನ ಮಿಕ್ಸ್ ಮಾಡಿಬಿಟ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಕೊಟ್ಟರೆ ಆಟೋಮೆಟಿಕ್ಕಾಗಿ ಇಲ್ಲಿ ಗೊತ್ತಾಗುತ್ತೆ ವಾಟರ್ ಕಂಟೆಂಟ್ ಜಾಸ್ತಿ ಇದೆ ಅಂತ ಹೇಳಿ. ಸೊ ಹಂಗಾಗ್ಬಿಟ್ಟು ಮಿಷಿನೆಲ್ಲ ಚೆನ್ನಾಗಿ ಫೈಂಡ್ ಔಟ್ ಮಾಡಿಬಿಡುತ್ತೆ. ನೋಡಿ, ಇಲ್ಲೆಲ್ಲ ಫ್ಯಾಟು ಮತ್ತು ವಾಟರು ಕಲರ್ ಎಲ್ಲನೂ ಇಲ್ಲಿ ತೋರಿಸ್ತಿದೆ. ನೆಕ್ಸ್ಟು ಅಲ್ಲಿ ಪಕ್ಕದಲ್ಲಿ ಮಿಷನ್ ಬಂದು ಎಷ್ಟು ಲೀಟರ್ ಇವ್ರು ಕೊಟ್ಟಿದ್ದಾರೆ, ಅದಕ್ಕೆ ಅಮೌಂಟ್ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಬಿಲ್ ಬರುತ್ತೆ. ಆ ಬಿಲ್ನ ಅವ್ರಿಗೆ ಕೊಟ್ಬಿಡ್ತಾರೆ. ಸೊ ಡೈಲಿ ಅದೇ ಥರ ಪ್ರಾಸೆಸ್ ಇರುತ್ತೆ. ಫಿಫ್ಟೀನ್ ಡೇಸ್ಗೆ ಒನ್ಸ್ ಆ ಥರ ಅಮೌಂಟ್ ಕೊಡ್ತಿರ್ತಾರೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Bye bye.